ನಮಸ್ತೆ, ಬನ್ನಿ. ಪೂರ್ವಜರು ಏನು ಹೇಳ್ತಾರೆ ಕೇಳಬೇಕು ಅಂತ ಅನ್ನಿಸ್ತಾ ಇದೆ. ಇಲ್ಲಿ 3 ಕಾರ್ಡ್ ಇಡ್ತೀನಿ, ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ನಿಮ್ಮ ಪೂರ್ವಜರ ಸಂದೇಶ ಏನಿದೆ ನೋಡೋಣ. ಮೊದಲನೇದು, ಎರಡನೇದು, ಮೂರನೇದು. ನನಗೊಂದು ಕಾರ್ಡ್, ನನಗೆ ಸ್ಪೆಷಲಿ ನನ್ನ ಪೂರ್ವಜರು ಏನು ಹೇಳ್ತಾರೆ? ಏನು ಹೇಳಲ್ವಾ? ಹೇಳ್ತಾರೆ ಹೇಳ್ತಾರೆ. Star ancestors, follow your voice to your soul. ನಿನ್ನ ವಾಯ್ಸ್ ಮುಖಾಂತರ ನಿನ್ನ ಸೋಲ್ ಕಮಿಟೆಡ್ ಮಾಡು ಅಂತ ಹೇಳ್ತಿದ್ದಾರೆ. Okay, so from high perspective. ಮೊದಲನೇದು, ಎರಡನೇದು, ಮೂರನೇದು ಆಲ್ರೆಡಿ ಆಯ್ಕೆ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಮೂನ್ ಇದೆ. Take note of intuitive messages. Okay, next ಹುಣ್ಣಿಮೆ ಬರೋದ್ರಲ್ಲಿ ಇದೆ. ಹುಣ್ಣಿಮೆಯಿಂದ ಮುಂದಿನ ಹುಣ್ಣಿಮೆಯವರೆಗೂ ನಿಮಗೆ ಸಾಕಷ್ಟು ಇಂಟ್ಯೂಷನ್ನಲ್ಲಿ ಮೆಸೇಜ್ ಬರುತ್ತೆ. ಅಂದರೆ ನಿಮಗೆ ಅನಿಸುವಂಥದ್ದು ಅಥವಾ ನಿಮಗೆ ಕನಸುಗಳ ಮುಖಾಂತರ ಬರುವಂಥದ್ದು, ಅದನ್ನು ಬರ್ದಿಡಿ. ಆ ಸಂದೇಶಗಳು ಇಂಪಾರ್ಟೆಂಟ್ ಇದೆ ಅಂತ ಹೇಳ್ತಾ ಇದೆ ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೂ. ಓಕೆ, ಮೆಸೇಜಸ್ನ ಬರ್ದಿಡಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಕನಸು ಬಿದ್ದಿರ್ಬೋದು ಅಥವಾ ನಿಮಗೆ ಅನ್ಸೋದಿರ್ಬೋದು ಅಥವಾ ನಿಮಗೇನೋ ಫೀಲ್ ಆಗೋದು, ಅದನ್ನು ಬರ್ದಿಡಿ. ಇದು ಏನೋ ಇಂಪಾರ್ಟೆಂಟ್ ಇದೆ. ಓಕೆ, ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸನ್ ಇದ್ದಾರೆ, ಆರೋ ಇದೆ, ಅರ್ತ್ ಗಾರ್ಡಿಯನ್ ಇದೆ. ಮೊದಲನೇದು, ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಎರಡನ್ನೂ ಯಾರು ಆಯ್ಕೆ ಮಾಡಿದ್ದೀರಾ? ನಿಜವಾಗ್ಲೂ ಸೋಲ್ಮೇಟ್ ಇದ್ದಾರೆ ನಿಮ್ಮ ಲೈಫಲ್ಲಿ, ಮ್ಯಾರೇಜ್ ಆಗುತ್ತೆ, ಯೋಚನೆ ಮಾಡಬೇಡಿ. ತುಂಬ ಸಕ್ಸಸ್ ಬರೋದ್ರಲ್ಲಿ ಇದೆ, ಹ್ಯಾಪಿನೆಸ್ ಬರೋದ್ರಲ್ಲಿ ಇದೆ. ಅದನ್ನು ಎಂಜಾಯ್ ಮಾಡಿ. ನಿಮ್ಮ ಜೀವನ ತುಂಬ ಚೆನ್ನಾಗಿ ಆಗ್ತಾ ಇದೆ, ಅದನ್ನು ಎಂಜಾಯ್ ಮಾಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮನ್ನು ಒಂದು ಪ್ರೊಟೆಕ್ಟಿವ್ ಎನರ್ಜಿಲಿ ಇಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. Stay rooted and grounded. ವಾಸ್ತವವಾಗಿ ಇರಿ, ವಾಸ್ತವದಲ್ಲಿ ಇರಿ, ಭ್ರಮೆಯಲ್ಲಿ ಇರಬೇಡಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕ್ಲಿಯರ್ ಕಟ್ ಆಗಿ ಅವರು ಹೇಳ್ತಾ ಇರೋದು ಏನು ಅಂದರೆ, ನಿಮ್ಮ ಜೀವನಕ್ಕೆ ಯಶಸ್ಸು ಮತ್ತು ಸಂತೋಷ ಬರ್ತಾ ಇದೆ.
ಯಶಸ್ಸು ಮತ್ತೆ ಸಂತೋಷ ಬಂದಾಗ ಆ್ಯಕ್ಚುಲಿ ಶತ್ರುಗಳ ಕಾಟ ಜಾಸ್ತಿ ಆಗತ್ತೆ. ನಾವು ಚೆನ್ನಾಗಿದ್ದೀವಿ, ಚೆನ್ನಾಗಿ ಬೆಳೀತಾ ಇದ್ದೀವಿ, ಅಥವಾ ನಮ್ಮ ಜೀವನದಲ್ಲಿ ಏನೋ ಒಳ್ಳೇದಾಗ್ತಾ ಇದೆ ಅಂದರೆ ಅದಕ್ಕೆ ತೊಂದರೆ ಮಾಡೋದಕ್ಕೆ ಅಥವಾ ಅದನ್ನ ಕಿತ್ಕೊಳ್ಳೋದಕ್ಕೆ ಶತ್ರು ಬಾಧೆ ಉಂಟಾಗತ್ತೆ. ಹಾಗಾಗಿ ನಿಮ್ಮನ್ನ ನೀವು ರಕ್ಷಿಸ್ಕೊಳ್ಳಿ. ಜೊತೆಗೆ ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಲಿ ಕೊಡೆ ಹಿಡಿದ್ರು ಅನ್ನೋ ರೀತಿಲಿ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಅಹಂಕಾರನ ಬೆಳೆಸ್ಕೊಂಬೇಡಿ. ಸೊ ಎಲ್ಲವೂ ದೇವರ ಆಶೀರ್ವಾದ ಅಂತ ಬದುಕಿ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಓಕೆ, ಒಳ್ಳೇದಾಗತ್ತೆ. ಸೊ ನಿಮಗೆ ಒಂಚೂರು ಪ್ರೊಟೆಕ್ಷನ್ ಬೇಕು, ತುಂಬ ಚೆನ್ನಾಗಿ ನಿಮ್ಮ ಲೈಫ್ ಬದಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ರೈಟ್ ಡೈರೆಕ್ಷನಲ್ಲಿ ಹೋಗ್ತಾ ಇದ್ದೀರಾ. ಪ್ರೊಟೆಕ್ಟಿವ್ ಎನರ್ಜಿ ಜೊತೆ ನಿಮ್ಮನ್ನ ನೀವು ರೂಟಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಇಂಟ್ಯೂಷನ್ನ ಟೈಟ್ ಮಾಡ್ಕೊಳ್ಳಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? Knight, be brave and honest ಅಂತ ಇದೆ. ಮೆಡಿಸನ್ ಗಾರ್ಡಿಯನ್ ಅಂತ ಇದೆ. ಸೊ ಸತ್ಯದ ಹಾದಿಲಿ ತುಂಬ ಕಷ್ಟಗಳು ಇದೆ, ನ್ಯಾಯದ ಹಾದಿಲಿ ತುಂಬ ಕಷ್ಟಗಳು ಇದೆ. ಒಂದು ರಕ್ಷಣೆ ಅಂತ ನಾವು ಹೊತ್ಕೊಂಡ್ಮೇಲೆ ಆ ರಕ್ಷಣೆ ಮಾಡೋ ಜವಾಬ್ದಾರಿ ನಮ್ದು. ಆ ರಕ್ಷಣೆ ತುಂಬ ತೊಂದರೆಲಿರೋರಿಗೆ ನಮ್ಮ ರಕ್ಷೆಯ ಅಗತ್ಯ ಇದೆ. ನೋ ಮ್ಯಾಟರ್, ಇಲ್ಲಿ ಎರಡು ಥರ ಮೆಸೇಜ್ ಇದೆ, ನೀವು ಯಾವ ಸಿಚುವೇಶನಲ್ಲಿ ಇದ್ದೀರಾ ಅಂತ. ಒಂದು ನಿಮಗೆ ರಕ್ಷಣೆ ಬೇಕಾಗಿದೆ, ಇನ್ನೊಂದು ನಿಮ್ಮಿಂದ ಬೇರೆಯವರಿಗೆ ರಕ್ಷೆ ಬೇಕಾಗಿದೆ. ಸೊ ಹಾಗಾಗಿ ನಿಮಗೆ ರಕ್ಷೆ ಇದ್ರೆ ಅಥವಾ ನಿಮಗೆ ರಕ್ಷೆ ಬೇಕು ಅಂತ ಅನ್ಸಿದ್ರೆ ಸೊ ನಿಮಗೆ ಹೀಲಿಂಗ್ ಬರೋದ್ರಲ್ಲಿ ಇದೆ, ನಿಮಗೆ ಔಷಧಿಗಳು ಸಿಗೋದ್ರಲ್ಲಿ ಇದೆ. ಅಶ್ವಿನಿ ದೇವತೆಗಳ ಆಶೀರ್ವಾದ, ಧನ್ವಂತರಿಯ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ನಿಮ್ಮ ಪೂರ್ವಜರ ಆಶೀರ್ವಾದದಿಂದ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ, ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಫುಟ್ಬಾಲ್ ಪ್ಲೇಯರಿಗೆ ಏನು ಸಮಸ್ಯೆಯಾಗಿ ಅವರಿಗೆ ಒಂದಷ್ಟು ಹೀಲಿಂಗ್ ಬೇಕು ಅನ್ನುವಂಥದ್ದು ಕೂಡ ಇದೆ. ಅಥವಾ ನಿಮ್ಮಿಂದ ಬೇರೆಯವರಿಗೆ ಈ ಒಂದು ಹೀಲಿಂಗ್ ಬೇಕು ಅಂದರೆ ಅವರಿಗೆ ಹೀಲಿಂಗ್ ಕೊಡಿ, ನಿಮ್ಮ ರಕ್ಷೆ ಅವರಿಗೆ ಕೊಡಿ, ಕಣ್ಮುಚ್ಕೊಂಡು ಯಾಮಾರಬೇಡಿ, ಬಿ ಅಲರ್ಟ್ ಆಗಿ ಇರಿ, ಬಿ ಬ್ರೇವ್, ಬುದ್ಧಿವಂತರಾಗಿ ಯೋಚನೆ ಮಾಡಿ, ಪ್ರಾಮಾಣಿಕವಾಗಿ ಇರಿ, ನಿಮ್ಮ ಕೆಲಸದಲ್ಲಿ ನೀವು ಪ್ರಾಮಾಣಿಕತೆಯಿಂದ ಇರಿ, ನಿಮ್ಮ ಸೇವೆಯಲ್ಲಿ ನೀವು ಪ್ರಾಮಾಣಿಕತೆಯನ್ನ ತೋರಿಸಿ, ಹೆದರ್ಕೊಂಬೇಡಿ, ಏನಾದರೂ ಹೆದರ್ಕೊಂಬೇಡಿ, ಮೈ ಮರಿಬೇಡಿ ಅನ್ನುವಂಥದ್ದು ಇದೆ. Okay, be honest. ಜೊತೆಗೆ be open to healing information. ನಿಮಗೆ ಸಾಕಷ್ಟು ಹೀಲಿಂಗ್ ಇನ್ಫಾರ್ಮೇಶನ್ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ನೀವು ಡೋರ್ ಕ್ಲೋಸ್ ಮಾಡ್ಕೊಂಡಿದ್ದೀರಾ. ಕೆಲವು ಸತಿ ನಮಗೆ ಮೆಸೇಜಸ್ ಬರ್ತಾ ಇರುತ್ತೆ, ಅದನ್ನು ನಾವು ಬರ್ಕೊಳ್ಳೋದಿಲ್ಲ, ಓದ್ಕೊಳ್ಳೋದಿಲ್ಲ ಅಥವಾ ತಿಳ್ಕೊಳ್ಳೋದಿಲ್ಲ. ಲೈಕ್ ಇಲ್ಲಿ ಮೆಸೇಜ್ ಬಂದಿರೋದು ಹಾಗೇನೆ. ಸೊ ನಿಮಗೆ ಬರ್ತಾ ಇರುವಂಥ ಮೆಸೇಜಸ್ನ ಬರೀರಿ ಅಂತ. ಸೊ ನಿಮಗೆ ಯಾವ ಸಮಸ್ಯೆಗೆ ಯಾವ ಪರಿಹಾರ, ಯಾವ ಒಂದು ಕಾಯಿಲೆಗೆ ಯಾವ ಔಷಧಿ ಕೊಡಬೇಕು, ಅಥವಾ ನಮ್ಮ ಹತ್ರ ಒಂದು ಬಾಕ್ಸಲ್ಲಿ ಒಂದು ರಾಶಿ ಟ್ಯಾಬ್ಲೆಟ್ ಇದೆ ಅಂದ್ಕೊಳ್ಳಿ, ಒಂದು ಟ್ಯಾಬ್ಲೆಟ್ ಯಾವುದಕ್ಕೆ ಕೊಡಬೇಕು ಅಂತ ನಮಗೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಮಗೆ ಇಂಥದಕ್ಕೆ ಇಂಥ ಟ್ಯಾಬ್ಲೆಟ್ ಕೊಡಬೇಕು ಅಂತ ನಮ್ಮ ಸಿಕ್ಸ್ತ್ ಸೆನ್ಸ್ ಹೇಳುತ್ತೆ. ಸಿಕ್ಸ್ತ್ ಸೆನ್ಸಿಗೆ ಎಲ್ಲಿಂದ ಬರುತ್ತೆ ಮೆಸೇಜಸ್ ಅಂದರೆ ಇಲ್ಲಿ ಒಂದು ಗಾರ್ಡಿಯನ್ ಏಂಜಲಿಂದ ಬರುತ್ತೆ.
ಸೊ ಹಾಗಾಗಿ ಆ ಒಂದು ರಕ್ಷಾ ದೇವತೆಗಳ ರಕ್ಷಣೆಯ ಮೆಸೇಜ್ ಅಥವಾ ಅವರ ಒಂದು ಮಾಹಿತಿ ನಿಮ್ಮವರೆಗೂ ತಲುಪ್ತಾ ಇದೆ. ಸೊ ಅದಕ್ಕೆ ನೀವು ತಯಾರಿಲ್ಲ, ತಯಾರಾಗಿ ಆ ಮೆಸೇಜನ್ನ ತಗೊಂಡು ಸರಿಯಾದ ವ್ಯಕ್ತಿಗಳಿಗೆ ಸರಿಯಾದ ಸಮಯದಲ್ಲಿ ಎರಡು ರೀತಿಯ ರಕ್ಷಣೆ ಬೇಕಾಗಿದೆ ಇಲ್ಲಿ. ಒಂದು ಔಷಧೋಪಚಾರ, ಇನ್ನೊಂದು ಬೇರೆ ದುಷ್ಟರಿಂದ ಅಥವಾ ದುಷ್ಟ ಶಕ್ತಿಗಳಿಂದ ರಕ್ಷಣೆ, ಮತ್ತೆ ಅನಾರೋಗ್ಯದಿಂದ ರಕ್ಷಣೆ. ಇದೆರಡು ನಿಮಗೂ ಸಿಗ್ತಾ ಇದೆ, ನಿಮ್ಮಿಂದ ಬೇರೆಯವ್ರಿಗೂ ಸಿಗೋ ಹಾಗೆ ಮಾಡಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಇಷ್ಟ ಆದರೆ ನಿಮ್ಮ ಪೂರ್ವಜರಿಗೆ ಒಂದು ಮನಸ್ಸಲ್ಲೇ ಕೃತಜ್ಞತೆನ ಸಲ್ಲಿಸಿ. ಗಾರ್ಡಿಯನ್ ಏಂಜಲ್ಸ್ ಬಂದಿರೋದ್ರಿಂದ ಗಾರ್ಡಿಯನ್ ಏಂಜಲ್ಸಿಗೂ ಕೂಡ, ರಕ್ಷಾ ದೇವತೆಗಳಿಗೂ ಕೂಡ ನೀವು ಕೃತಜ್ಞತೆನ ಸಲ್ಲಿಸಿ. ನಾನು ಕೂಡ ನಿಮ್ಮ ಮುಖಾಂತರ ನಿಮ್ಮೆಲ್ಲರ ಪರವಾಗಿ ಪ್ರಾರ್ಥನೆಯನ್ನ ಮಾಡ್ತೀನಿ. ಸೊ ರಕ್ಷಾ ದೇವತೆಗಳಿಗೆ, ಗಾರ್ಡಿಯನ್ ಏಂಜಲ್ಸಿಗೆ ಮತ್ತು ಪಿತೃದೇವತೆಗಳಿಗೆ ಎಲ್ಲರಿಗೂ ಕೂಡ ಕೃತಜ್ಞತೆಗಳು, ಧನ್ಯವಾದಗಳು. ಸೊ ಇದು ನಿಮ್ಮ ಜೀವನದಲ್ಲಿ ಸಮಯ ಮಾಡಿಕೊಂಡು ನಮಗೋಸ್ಕರ ಇಷ್ಟು ಮಟ್ಟಕ್ಕೆ ಆಶೀರ್ವಾದ ಮೆಸೇಜಸ್ ಕೊಡ್ತಾ ಇದ್ದೀರಲ್ಲ, ಹಾಗಾಗಿ ನಿಮ್ಮ ಒಂದು ಮಾಹಿತಿಗೆ ಅಥವಾ ನಿಮ್ಮ ಆಶೀರ್ವಾದಕ್ಕೆ ನಾವು ಚಿರಋಣಿಗಳು. ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ಪ್ರಾರ್ಥನೆಯನ್ನ ಮಾಡಿ ಇದರಿಂದ ಇನ್ನು ಹೆಚ್ಚಿನ ಒಳಿತು ಆಗತ್ತೆ ಎಲ್ಲರಿಗೂ. ಓಕೆ, ತುಂಬ ಒಳ್ಳೆ ಒಳ್ಳೆ ಮೆಸೇಜಸ್ ಇದೆ, ಎಲ್ಲರಿಗೂ ಒಳ್ಳೇದಾಗಲಿ. ನಗೋದನ್ನ ಮರಿಬೇಡಿ, ಕೃತಜ್ಞತೆಯಿಂದ ಇರೋದನ್ನ ಮರಿಬೇಡಿ. ಜೀವನನೇ ದೇವ್ರು ಕೊಟ್ಟಿರುವಂಥ ಭಿಕ್ಷೆ, ಅದರಲ್ಲಿ ನಾವೇನು ಸಾಧನೆ ಮಾಡ್ತೀವಿ ಅನ್ನೋದೇ ಅವ್ರು ನಮಗೆ ಕೊಡುವಂಥ ರಕ್ಷೆ. ಆ ರಕ್ಷೆ ನಮ್ಮದಾಗಿಸ್ಕೊಳ್ತಾ ನಾವು ಸತ್ತಾಗ ನಮ್ಗೆ ಯಾವುದೇ ಗಿಲ್ಟ್ ಇಲ್ದಿರೋ ಹಾಗೆ ನಾವು ಬದುಕನ್ನ ಕಟ್ಕೊಳ್ಳೋಣ. ಸೊ ನಾವು ಪೂರ್ವಜರು, ನಾವು ಇನ್ನೊಬ್ರಿಗೆ ಯಾರಿಗೂ ancestors ಆಗ್ತೀವಿ ಮುಂದಿನ ದಿನಗಳಲ್ಲಿ ಅಲ್ವಾ? ನಾವು ಇನ್ನೊಬ್ಬರಿಗೆ ಪೂರ್ವಜರು, ಪಿತೃದೇವತೆಗಳಾಗ್ತೀವಿ. ಆಗ ಅವರು ನಮ್ಮನ್ನ ಹೆಮ್ಮೆಯಿಂದ ನೋಡೋ ಹಾಗಾಗ್ಲಿ, ನಾವು ಇನ್ನೊಬ್ಬರಿಗೆ ಆಶೀರ್ವಾದ ಕೊಡೋ ಅಷ್ಟು ಮಟ್ಟಕ್ಕೆ ಬೆಳೆಯೋಣ ಅಂತ ಹಾರೈಸ್ತಾ.